ಬದಲಾವಣೆ ಆಗ್ತದೆ. ಬಿ ಜೆ ಪಿ ಪಾರ್ಟಿ ಅವ್ರನ್ನ ಪಾರ್ಟಿಯಿಂದ ತೆಗಿತಾರೆ, ಅವ್ರ ಅಲಯನ್ಸು ಹೋಗ್ತದೆ, ಇಲ್ಲಾಂದರೆ ಅವ್ರ ಪಾರ್ಟಿ ದಳ ಬಿ ಜೆ ಪಿಗೆ ಮರ್ಜ್ ಆಗ್ತದೆ. ಅದು ಅವ್ರ ಪಾರ್ಟಿ ಬದಲಾವಣೆ, ಕರೆಕ್ಟ್. ಅವ್ರು ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆ. ಇಲ್ಲ ಬಿ ಜೆ ಪಿಯವ್ರು ಅವ್ರನ್ನ ಓಡಿಸ್ತಾರೆ, ಇಲ್ಲ ಬಿ ಜೆ ಪಿ ಒಳಗಡೆ ಮರ್ಜ್ ಆಗ್ತಾರೆ.
ಅಲ್ಲ, ಕಾಂಗ್ರೆಸ್ನವರಿಗೆ ಮದ ಏರಿದೆ, ಚುನಾವಣೆ ಬಳಿಕ ಅವ್ರಿಗೆ ಮ- ಮದ ಇಳಿಯುತ್ತೆ ಅನ್ನೋ ಅಂತ ಮಾತಾಡ್ತಾರೆ.
ಬದಲಾವಣೆ ಆಗ್ತದೆ. ಬಿ ಜೆ ಪಿ ಪಾರ್ಟಿ ಅವ್ರನ್ನ ಪಾರ್ಟಿಯಿಂದ ತೆಗಿತಾರೆ, ಅವ್ರ ಅಲಯನ್ಸು ಹೋಗ್ತದೆ, ಇಲ್ಲಾಂದರೆ ಅವ್ರ ಪಾರ್ಟಿ ದಳ ಬಿ ಜೆ ಪಿಗೆ ಮರ್ಜ್ ಆಗ್ತದೆ. ಅದು ಅವ್ರ ಪಾರ್ಟಿ ಬದಲಾವಣೆ, ಕರೆಕ್ಟ್. ಅವ್ರು ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆ. ಇಲ್ಲ ಬಿ ಜೆ ಪಿಯವ್ರು ಅವ್ರನ್ನ ಓಡಿಸ್ತಾರೆ, ಇಲ್ಲ ಬಿ ಜೆ ಪಿ ಒಳಗಡೆ ಮರ್ಜ್ ಆಗ್ತಾರೆ.
ಅಲ್ಲ, ಕಾಂಗ್ರೆಸ್ನವರಿಗೆ ಮದ ಏರಿದೆ, ಚುನಾವಣೆ ಬಳಿಕ ಅವ್ರಿಗೆ ಮ- ಮದ ಇಳಿಯುತ್ತೆ ಅನ್ನೋ ಅಂತ ಮಾತಾಡ್ತಾರೆ.